ಹರೇ ಕೃಷ್ಣ, ಎಲ್ಲರಿಗೂ ಸ್ವಾಗತ. ಇಂದಿನ ದಿನ ನಾವು ರಮಾ ಏಕಾದಶಿಯ ಮಹತ್ವವನ್ನು ತಿಳಿದುಕೊಳ್ಳೋಣ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಶ್ರೀ ಯುಧಿಷ್ಠಿರ ಮಹಾರಾಜ ಶ್ರೀಕೃಷ್ಣನನ್ನು ಕೇಳ್ತಾನೆ, ಈ ಕಾರ್ತಿಕ ಮಾಸದಲ್ಲಿ ಬರ್ತಾ ಇರುವಂತಹ ಅಮಾವಾಸ್ಯೆಯ ಸನಿಹದಲ್ಲಿರುವಂತಹ ಕೃಷ್ಣ ಪಕ್ಷದಲ್ಲಿರುವಂತಹ ಏಕಾದಶಿಯ ಮಹತ್ವಗಳು ಏನು ವಿವರಿಸು ನನಗೆ ಅಂತ ಕೇಳಿದಾಗ ಶ್ರೀಕೃಷ್ಣ ಹೇಳ್ತಾನೆ, ಇದಕ್ಕೆ ರಮಾ ಏಕಾದಶಿ ಅಂತ ಹೇಳ್ತಾರೆ. ಯಾರು ಏಕಾದಶಿಯನ್ನು ಮಾಡ್ತಾರೋ ಅವರು ತಮ್ಮ ಎಲ್ಲ ಪಾಪಗಳಿಂದ ಒಂದು ವಿಮೋಚನೆಯನ್ನು ಪಡೀತಾರೆ, ಎಲ್ಲ ಪಾಪಗಳಿಂದ ಅವರು ಮುಕ್ತರಾಗ್ತಾರೆ ಹಾಗೂ ಲೌಕಿಕ ಅಲೌಕಿಕವಾದ ಎಲ್ಲ ಸಂಪತ್ತನ್ನು ಅವರು ಗಳಿಸ್ತಾರಪ್ಪ ಅಂತ ಹೇಳ್ತಾನೆ. ಇದರ ಜೊತೆಗೆ ಒಂದು ಪೌರಾಣಿಕ ಕಥೆಯನ್ನು ಕೂಡ ಹೇಳ್ತಾನೆ. ಬಹಳ ಹಿಂದೆ ಮುಚುಕುಂದ ಅಂತ ಒಬ್ಬ ರಾಜ ಇರ್ತಾನೆ. ಆ ರಾಜ ಬಹಳ ನಿಷ್ಠಾವಂತ, ನೀತಿವಂತ ಹಾಗೂ ದೇವರ ಭಕ್ತ ಆಗಿರ್ತಾನೆ. ಅವನು ಎಲ್ಲ ದೇವಾನು ದೇವತೆಗಳ ಜೊತೆಗೆ ಇಂದ್ರ, ಚಂದ್ರ, ಯಮ ಆ ತರಹದ ದೇವತೆಗಳೊಂದಿಗೂ ಕೂಡ ಉತ್ತಮ ಒಡನಾಟವನ್ನು ಇಟ್ಕೊಂಡಿರ್ತಾನೆ ಅವನು. ಹೀಗೆ ಈ ಮುಚುಕುಂದನಿಗೆ ಒಬ್ಬಳು ಮಗಳು ಇರ್ತಾಳೆ, ಚಂದ್ರಭಾಗ ಅಂತ ಅವಳ ಹೆಸರಾಗಿರುತ್ತೆ. ಅವಳನ್ನು ಶೋಭನ ಎನ್ನುವಂಥ ಒಬ್ಬ ಯುವರಾಜನಿಗೆ ಚಂದ್ರಸೇನ ಅನ್ನುವ ರಾಜನ ಮಗನಿಗೆ ಕೊಟ್ಟು ಮದುವೆ ಮಾಡಿಕೊಳ್ತಾರೆ. ಬಹಳ ಪ್ರೀತಿಯಿಂದ ಚಂದ್ರಭಾಗ ಹಾಗೂ ಶೋಭನ ಜೀವನ ನಡೆಸ್ತಾ ಇರ್ತಾರೆ. ಒಮ್ಮೆ ಚಂದ್ರಭಾಗ ತನ್ನ ತವರು ಮನೆಗೆ ಗಂಡನ ಜೊತೆಗೆ ಬರ್ತಾಳೆ. ಆ ಸಮಯದಲ್ಲಿ ಈ ಏಕಾದಶಿ ಬಂದಿರುತ್ತೆ. ಮುಚುಕುಂದನ ಆಸ್ಥಾನದಲ್ಲಿ ಒಂದು ಏನಪ್ಪ ಅಂತ ಹೇಳಿದ್ರೆ, ಯಾರೂ ಕೂಡ ಏಕಾದಶಿ ದಿನ ಆಹಾರವನ್ನು ತೆಗೆದುಕೊಳ್ತಾ ಇರೋದಿಲ್ಲ. ಮುಚುಕುಂದನ ಆಸೆ ಏನಪ್ಪ ಅಂತ ಹೇಳಿದ್ರೆ, 8ರಿಂದ 80 ವರ್ಷದವರು ಯಾರೂ ಕೂಡ ಏಕಾದಶಿಯನ್ನು ತಪ್ಪಿಸಬಾರದು. ಪ್ರಾಣಿಗಳೂ ಸಹಿತ ಆಹಾರವನ್ನು ನೀಡ್ತಾ ಇರೋದಿಲ್ಲ, ಪ್ರಾಣಿಗಳಿಗೂ ಕೂಡ ರೂಢಿಯಾಗಿ ಬಿಟ್ಟಿರುತ್ತದೆ ಏಕಾದಶಿ ದಿನ ಉಪವಾಸ ಮಾಡಬೇಕು. ಎಲ್ಲ ಆಕಳು, ಕುದುರೆ, ಆನೆ ಅವುಗಳು ಕೂಡ ಏಕಾದಶಿ ದಿನ ಉಪವಾಸ ಮಾಡ್ತಾ ಇರ್ತವೆ, ಯಾರೂ ಕೂಡ ಅವಕ್ಕೆ ಮೇವನ್ನು ನೀಡ್ತಾ ಇರೋದಿಲ್ಲ.
ಹೀಗೆ ಚಂದ್ರಭಾಗ ಬಂದು ತನ್ನ ಪತಿ ಹತ್ರ ಹೇಳ್ತಾಳೆ, ನನ್ನ ತಂದೆಗೆ ಅಳಿಯನೇ ಏಕಾದಶಿಯನ್ನು ಮಾಡಲಿಲ್ಲ ಅಂತ ಹೇಳಿದರೆ ಇಷ್ಟ ಆಗೋದಿಲ್ಲ. ರಾಜ್ಯದಲ್ಲಿ ಎಲ್ಲರೂ ಏಕಾದಶಿ ಮಾಡ್ತಾ ಇದ್ದಾರೆ. ತನ್ನ ತಂದೆ ಏಕಾದಶಿ ಸಮಯದಲ್ಲಿ ಈ ಥರ ಹರಿಯ ದಿನ ಬಂದುಬಿಟ್ಟಿದೆ, ಎಲ್ಲರೂ ಉಪವಾಸವನ್ನು ಮಾಡಲೇಬೇಕು ಎಂದು ಡಂಗುರ ಸಾರಿ ಬಿಡ್ತಾನೆ. ಹಾಗಾಗಿ ನೀವು ಯೋಚನೆ ಮಾಡಿ, ನಿಮ್ಮ ಆರೋಗ್ಯ ಸರಿಯಿಲ್ಲ, ಆರೋಗ್ಯದಲ್ಲಿ ಏರುಪೇರಾಗಿ ತೊಂದರೆ ಆಗುವುದರ ಬದಲು ನೀವು ನಿಮ್ಮ ಆಸ್ಥಾನಕ್ಕೆ ಹೊರಟು ಬಿಡಿ ಅಂತ ಹೇಳ್ತಾಳೆ. ಆಗ ಶೋಭನ ಒಂದು ಯೋಚನೆ ಮಾಡ್ತಾನೆ, ಒಮ್ಮೆ ಪ್ರಯತ್ನವನ್ನು ಮಾಡಿಬಿಡೋಣ, ಪಲಾಯನ ಮಾಡೋದು ಬೇಡ, ಏಕಾದಶಿಯ ದಿನ ಉಪವಾಸ ಮಾಡುವ ಪ್ರಯತ್ನ ಮಾಡೋಣ ಅಂತ ಹೇಳ್ತಾನೆ. ಹರೆಯ ದಿನದಲ್ಲಿ, ಈ ರಮಾ ಏಕಾದಶಿ ದಿನದಲ್ಲಿ ಶೋಭನನು ಕೂಡ ಉಪವಾಸ ಮಾಡ್ತಾನೆ. ರಾತ್ರಿಯ ಸಮಯದಲ್ಲಿ ಅವನಿಗೆ ತುಂಬ ಸಂಕಟ ಆಗಿಬಿಡುತ್ತೆ. ಅವನಿಗೆ ಅವನ ಆರೋಗ್ಯದ ಇತಿಮಿತಿಯ ಪ್ರಕಾರ ಅವನು ಆಹಾರ ಸೇವನೆ ಮಾಡಲೇಬೇಕಾಗಿರುತ್ತೆ. ಆದರೆ ಅವನು ಆಹಾರವನ್ನು ತೆಗೆದುಕೊಳ್ಳೋದಿಲ್ಲ. ಮರುದಿನ ಬೆಳಿಗ್ಗೆ ಅನ್ನೋಷ್ಟರಲ್ಲಿ ಅವನಿಗೆ ತುಂಬ ಒಂದು ನರಳಾಟ ಆಗಿ ಅವನ ದೇಹ ತ್ಯಾಗವೇ ಆಗಿ ಹೋಗುತ್ತದೆ. ಮರುದಿನ ಬೆಳಗ್ಗೆ ಎಲ್ಲರೂ ನೋಡ್ತಾರೆ, ದ್ವಾದಶಿ ದಿನ ಶೋಭನ ತೀರಿಕೊಂಡು ಬಿಟ್ಟಿದ್ದಾನೆ. ಮುಚುಕುಂದ ಹಾಗೂ ಎಲ್ಲರೂ ಸೇರಿಕೊಂಡು ಅವನ ಅಂತ್ಯಕ್ರಿಯೆಯನ್ನು ನಡೆಸಿಕೊಳ್ತಾರೆ. ಹಾಗೂ ಚಂದ್ರಭಾಗ ತನ್ನ ತವರು ಮನೆಯಲ್ಲೇ ಉಳಿದು ಬಿಡ್ತಾರೆ. ಈ ಥರ ಹೇಳಿ ಶ್ರೀಕೃಷ್ಣ ಒಂದು ಭಾಗವನ್ನು ಮುಗಿಸ್ತಾನೆ, ಇನ್ನೊಂದು ಭಾಗವನ್ನು ಶುರು ಮಾಡ್ತಾನೆ. ಈ ಶೋಭನ ಏಕಾದಶಿಯನ್ನು ಅರ್ಧ ಮಾಡಿ ದೇಹತ್ಯಾಗ ಮಾಡುವುದಕ್ಕಾಗಿ ಅವನಿಗೆ ಇನ್ನೊಂದು ಶ್ರೇಷ್ಠವಾದ ಆಸ್ಥಾನ ಸಿಕ್ಕಿರುತ್ತೆ. ಮಂದರಾಚಲ ಎನ್ನುವಂತಹ ಒಂದು ಪರ್ವತದ ತುತ್ತ ತುದಿಯಲ್ಲಿ ದೇವಾನುದೇವತೆಗಳ ಆಸ್ಥಾನದ ರೀತಿಯಲ್ಲಿರುವಂತಹ ಒಂದು ಆಸ್ಥಾನ ಶೋಭನಿಗೆ ದೊರೆಯುತ್ತದೆ. ಅವನು ಅಲ್ಲಿ ರಾಜನಾಗಿ ಮೆರೆಯುತ್ತಾನೆ. ಇಡೀ ರಾಜ್ಯ ವಜ್ರ ವೈಢೂರ್ಯದಿಂದ ತುಂಬಿ ತುಳುಕ್ತಾ ಇರುತ್ತದೆ. ಅಪ್ಸರೆಯರು, ಗಂಧರ್ವರು ಹಾಗೂ ದೇವಾನುದೇವತೆಗಳು ಕೂಡ ಅಷ್ಟು ಶ್ರೀಮಂತಿಕೆಯನ್ನು ನೋಡಿರೋದಿಲ್ಲ. ಇಲ್ಲಿ ರಾಜನಾಗಿ ತನ್ನ ಹಳೆಯ ದೇಹದ ರೂಪದಲ್ಲಿಯೇ ಇರುವಂತಹ ರೂಪದಲ್ಲಿ ಶೋಭನ ರಾಜ್ಯಭಾರ ಮಾಡ್ತಾ ಇರ್ತಾನೆ. ಅವನಿಗೆ ದೇವನ ದೇವತೆಗಳು ಕೂಡ, ಗಂಧರ್ವರು, ಅಪ್ಸರರು ಅಲ್ಲಿ ನೃತ್ಯ ಮಾಡಿ ಅವನ ಸೇವೆಯನ್ನು ಮಾಡ್ತಾ ಇರ್ತಾರೆ. ಹೀಗೆ ಅವನು ಈ ರಾಜ್ಯವನ್ನು ನಡೆಸ್ತಾ ಇರಬೇಕಾದ್ರೆ ಒಮ್ಮೆ ಸೋಮಶರ್ಮ ಎನ್ನುವಂತಹ ಒಬ್ಬ ಬ್ರಾಹ್ಮಣ ಬರ್ತಾನೆ. ಸೋಮಶರ್ಮ ಎನ್ನುವನು ಮುಚುಕುಂದನ ಆಸ್ಥಾನದಲ್ಲಿರುವಂತಹ ಒಬ್ಬ ಬ್ರಾಹ್ಮಣ ಆಗಿರ್ತಾನೆ. ಅವನು ಪ್ರಪಂಚ ಪರ್ಯಟನೆಯನ್ನು ಬೇರೆ ಬೇರೆ ನಗರಗಳನ್ನು ಸುತ್ತಾಡಿಕೊಂಡು ಬರ್ತಾ ಇರಬೇಕಾದ್ರೆ ಈ ಆಸ್ಥಾನವನ್ನು ಕೂಡ ಗಮನಿಸ್ತಾನೆ, ಈ ಮಂದರಾಚಲ ಗಿರಿಯಲ್ಲಿರುವಂತಹ ಆಸ್ಥಾನವನ್ನು. ಅವನಿಗೆ ಅಲ್ಲಿ ಬಹಳ ಆಶ್ಚರ್ಯ ಆಗಿಬಿಡುತ್ತೆ. ತುಂಬ ಆಗರ್ಭ ಶ್ರೀಮಂತಿಕೆಯಿಂದಿರುವ ಆಸ್ಥಾನದಲ್ಲಿ ರಾಜ ನೋಡುವುದಕ್ಕೆ ತನ್ನ ಮುಚುಕುಂದನ ಅಳಿಯನ ತರಹನೇ ಇದ್ದಾನಲ್ಲ, ಶೋಭನನ ತರಹವೇ ಇದ್ದಾನಲ್ಲ ಎಂದುಕೊಂಡು ಅವನು ಬಹಳ ಪ್ರಯತ್ನಪಟ್ಟು ರಾಜನನ್ನು ಭೇಟಿಯಾಗ್ತಾನೆ. ರಾಜ ಅವನನ್ನು ನೋಡಿದ್ದೇ ಬಹಳ ಗೌರವದಿಂದ ಬ್ರಾಹ್ಮಣನನ್ನು ಸತ್ಕರಿಸ್ತಾನೆ ಹಾಗೂ ಹೇಳ್ತಾನೆ, ನಾನು ಹಳೆಯ ಶೋಭನನೇ, ನಾನು ಏಕಾದಶಿಯನ್ನು ಮಹತ್ವವನ್ನು ತಿಳಿದುಕೊಳ್ಳದೆ ಮಾಡಿದೆ, ಅನಾರೋಗ್ಯದಿಂದ ದೇಹತ್ಯಾಗ ಆಯಿತು, ಆದರೂ ಕೂಡ ನನಗೆ ಏಕಾದಶಿಯ ಫಲವಾಗಿ ಈ ದೇಹ ಸಿಕ್ಕಿದೆ. ನಾನು ಇಷ್ಟೆಲ್ಲ ಆಗರ್ಭ ಶ್ರೀಮಂತಿಕೆಯನ್ನು ಪಡೆದಿದ್ದೇನೆ, ಆದರೆ ಇದು ಯಾವತ್ತೂ ಕೂಡ ಬೇಕಾದರೂ ಬಿದ್ದು ಹೋಗಿಬಿಡಬಹುದು, ನೀರಿನ ಮೇಲಿನ ಗುಳ್ಳೆಯ ತರಹ ನನಗೆ ಇದು ಸಿಕ್ಕಿದೆ. ಈ ಆಸ್ಥಾನ ನನಗೆ ಯಾವಾಗಲೂ ಉಳಿದುಕೊಳ್ಳಬೇಕು ಎನ್ನುವುದಾದರೆ ನನಗೆ ನನ್ನ ಹೆಂಡತಿಯ ಚಂದ್ರಭಾಗನ ಸಹಾಯ ಬೇಕಾಗಿದೆ. ನೀನು ಪುನಃ ನಿನ್ನ ಆಸ್ಥಾನಕ್ಕೆ ಹೋಗಿ ಚಂದ್ರಭಾಗನ ಹತ್ರ ಈ ಎಲ್ಲ ಕಥೆಯನ್ನು ವಿವರಿಸಿ ಹೇಳು, ನನಗೆ ಸಹಾಯ ಮಾಡೋದಕ್ಕೆ ಹೇಳು ಅಂತ ಹೇಳಿ ಕಳಿಸ್ತಾನೆ. ಸೋಮಶರ್ಮ ಪುನಃ ಮುಚುಕುಂದನ ಆಸ್ಥಾನಕ್ಕೆ ಬಂದು ಚಂದ್ರಭಾಗನನ್ನು ಅವಳನ್ನು ಭೇಟಿಯಾಗಿ ಎಲ್ಲ ತಾನು ನೋಡಿದ ದೃಶ್ಯವನ್ನು ವಿವರಿಸ್ತಾನೆ. ಆದರೆ ಚಂದ್ರಭಾಗನಿಗೆ ನಂಬೋದಕ್ಕೆ ಆಗೋದಿಲ್ಲ. ಬಹಳ ಹಿಂದೆ ತೀರಿದುಕೊಂಡಿದ್ದಂಥ ನನ್ನ ಗಂಡ ಮತ್ತೆ ಹೇಗೆ ಇಲ್ಲಿ ರಾಜನಾಗಿ ಮೆರಿತಾ ಇದ್ದಾನೆ ಅದೇ ದೇಹದಲ್ಲಿ, ಇದು ನೀನು ಕನಸು ಕಾಣಿರಬಹುದು ಅಂತ ಹೇಳ್ತಾಳೆ. ಆದರೆ ಸೋಮಶರ್ಮ ಹೇಳ್ತಾನೆ, ಇಲ್ಲ, ಕನಸಾಗಿರಲಿಲ್ಲ, ನಾನು ನೋಡಿಕೊಂಡು ಬಂದಿದ್ದೀನಿ, ನಿನ್ನ ಸಹಾಯ ಬೇಕಾಗಿದೆ ರಾಜನಿಗೆ ಅಂತ ಹೇಳ್ತಾನೆ. ಇಬ್ಬರು ಕೂಡ ಪುನಃ ಆ ಒಂದು ಗಿರಿ ಏನಿರುತ್ತೆ ಮಂದರಾಚಲ ಗಿರಿ, ಅದರ ಹತ್ರ ಹೋಗ್ತಾರೆ. ಹೋಗುವ ದಾರಿಯಲ್ಲಿ ಅವರಿಗೆ ವಾಮದೇವ ಎನ್ನುವಂತಹ ಒಬ್ಬ ಋಷಿ ಕೂಡ ಭೇಟಿಯಾಗ್ತಾನೆ. ಅವರ ಆಶ್ರಮ ಅಲ್ಲೇ ಇರುತ್ತೆ. ಅವರು ಕೂಡ ಹೇಳಿ ಒಂದು ಒಳ್ಳೆಯ ನಿದರ್ಶನವನ್ನು ನೀಡಿ ಒಂದು ಆಶೀರ್ವಚನಗಳನ್ನು ಹೇಳಿ ಕಳಿಸ್ತಾರೆ. ಹೀಗೆ ಅವರು ಮುಂದುವರೆದು ರಾಜನ ಆಸ್ಥಾನವನ್ನು ತಲುಪ್ತಾರೆ. ಆಗ ಶೋಭನನಿಗೆ ತುಂಬ ಸಂತೋಷ ಆಗುತ್ತೆ. ಅವನು ಚಂದ್ರಭಾಗನನ್ನು ಕರೆದು ಕೂರಿಸಿಕೊಂಡು ಇಬ್ಬರು ಮಾತಾಡ್ತಾರೆ. ಚಂದ್ರಭಾಗ ಕೇಳ್ತಾಳೆ, ಹೇಗೆ ನಿಮಗೆ ಈ ತರಹದ ಇನ್ನೊಂದು ಒಂದು ಜೀವನ ಸಿಕ್ಕಿದೆ, ಹೇಗೆ ನೀವು ರಾಜರಾದ್ರಿ, ವಿವರಿಸಿ ಅಂತ ಹೇಳಿದಾಗ ಎಲ್ಲ ವಿವರಣೆಗಳನ್ನು ಹೇಳ್ತಾನೆ. ಆದರೆ ಇದು ನಮಗೆ ಯಾವಾಗಲೂ ಶಾಶ್ವತವಾಗಿ ಉಳಿಯಬೇಕು ಈ ರಾಜ್ಯ ಅಂತ ಹೇಳಿದರೆ ನನಗೆ ನಿನ್ನ ಸಹಾಯ ಬೇಕು, ಏನಾದರೂ ಮಾಡು ನೀನು, ನಾನು ಏಕಾದಶಿಯನ್ನು ಮಹತ್ವವನ್ನು ತಿಳಿದುಕೊಳ್ಳದೆ ನಾನು ತಪ್ಪು ಮಾಡಿದ್ದೇನೆ ಅಂತ ಶೋಭನ ಹೇಳ್ತಾನೆ. ಆಗ ಅವನ ಹೆಂಡತಿ ವಿವರಿಸ್ತಾಳೆ, ನಾನು 8ನೇ ವಯಸ್ಸಿನಿಂದ ಎಲ್ಲ ಏಕಾದಶಿಯನ್ನು ಕೂಡ ಮಾಡಿಕೊಂಡು ಬಂದಿದ್ದೇನೆ.
ಹಾಗಾಗಿ ನನ್ನ ಎಲ್ಲ ಏಕಾದಶಿಯ ಫಲಗಳನ್ನು ನಾನು ನಿನಗೆ ಕೊಟ್ಟು ಬಿಡ್ತೇನೆ. ನನ್ನ ಏಕಾದಶಿಯ ಫಲಗಳು ನಿನ್ನ ಈ ಆಸ್ಥಾನವನ್ನು ಹಾಗೂ ನಿನ್ನ ಈ ರಾಜ್ಯಭಾರವನ್ನು ಶಾಶ್ವತವಾಗಿ ಇಟ್ಟು ಬಿಡಲಿ ಅಂತ ಹೇಳ್ತಾಳೆ. ಹೀಗೆ ರಾಜನಿಗೆ ತನ್ನ ಆಸ್ಥಾನ ಶಾಶ್ವತವಾಗಿ ದೊರೆಯುತ್ತದೆ. ಅವನ ಚಿಂತೆಯೂ ಕೂಡ ದೂರ ಆಗುತ್ತೆ. ಹಾಗೂ ಅವರಿಬ್ಬರು ಮೊದಲಿನಂತೆ ಅನ್ಯೋನ್ಯವಾಗಿ ಜೀವನವನ್ನು ಭಕ್ತಿಯಿಂದ ನಡೆಸ್ಕೊಂಡು ಹೋಗ್ತಾರೆ. ಈ ತರಹ ಶ್ರೀಕೃಷ್ಣ ಹೇಳ್ತಾನೆ, ಯಾರು ಏಕಾದಶಿಯನ್ನು ಸಂಪೂರ್ಣವಾಗಿ ಮಾಡ್ತಾರೋ ಅವರಿಗೆ ಎಲ್ಲ ತರಹದ ತೊಂದರೆ ದೂರವಾಗಿ ಬಿಡುತ್ತದೆ ಹಾಗೂ ಅವರು ಮಾಡಿದ ಏಕಾದಶಿಯ ಫಲ ಅವರನ್ನು ಕಾಪಾಡುತ್ತೆ. ಹಾಗಾಗಿ ಎಲ್ಲರೂ ಸಹ ಈ ಏಕಾದಶಿಯನ್ನು ಮಾಡಲೇಬೇಕು ಅಂತ ಏಕಾದಶಿಯ ಮಹತ್ವವನ್ನು ವಿವರಿಸ್ತಾನೆ. ಹೀಗೆ ನಾವು ಕೂಡ ಏಕಾದಶಿಯನ್ನು ತುಂಬ ಶ್ರದ್ಧೆ ಭಕ್ತಿಯಿಂದ ಅರ್ಥಪೂರ್ಣವಾಗಿ ಮಾಡೋಣ, ಭಗವಂತನ ಒಂದು ಕರುಣೆಗೆ ಪಾತ್ರರಾಗೋಣ ಅಂತ ಹೇಳ್ತಾ ಏಕಾದಶಿಯ ಮಹಾತ್ಮೆಯನ್ನು ಮುಗಿಸೋಣ. ಹರೇ ಕೃಷ್ಣ.